ನಮ್ಮ ಹತ್ರ ಬ್ರೀಡರ್ 4 ಬ್ರೀಡರ್ ಇದ್ದಾರೆ.
ಹಾಂ ಹಾಂ ಹಾಂ
ಇನ್ಲೈನ್ ಮಾಡಲ್ಲ, ಬೇರೆ ಬೇರೆ ಟಗರು ಕೇಳಿ ಮೀಟಿಂಗ್ ಮಾಡಿಸ್ತೀವಿ. ತುಂಬ ಶಾರ್ಟ್ ಇರುತ್ತೆ ಸರ್ ಇದು ಬಂಡೂರಿಗೆ, ತುಂಬ ಚಿಕ್ಕದಾಗಿರುತ್ತೆ, ಕೂದಲು ಚೆನ್ನಾಗಿ ಬರುತ್ತೆ ಸರ್ ಅದು.
ಹ್ಞೂ ಕಾಲು.
ಜೋಳ, ಉಳ್ಳಿ, ಚಕ್ಕೆ ಬೂಸ, ಕಡಲೆ ಒಟ್ಟು,
ಹಾಂ, ಮೆಡಿಸಿನ್ ಎಲ್ಲ ಏನಾದ್ರು ಇಟ್ಟಿದ್ರಾ?
ಹೊಟ್ಟೆ ಉಬ್ರಣೆಗೆ ಏನಾದರೆ ಜಂತುಳು ಔಷಧಿ, ಜ್ವರ ಬಂದರೆ ಟೆಂಪ್ರೇಚರ್ ಚೆಕ್ ಮಾಡ್ಕೊತೀವಿ.
ಹಾಂ ಹಾಂ ಹಾಂ.
ಇವೆಲ್ಲ ಲಿವರ್ ಟಾನಿಕ್ಕು, ಕ್ಯಾಲ್ಸಿಯಂ ಟಾನಿಕ್ಕು
ಇದೆಷ್ಟು ಎಷ್ಟು ತಿಂಗಳು ಮರಿ ಸರ್ ಇದು?
ಸರ್. ಇದು 8 ತಿಂಗಳಾಗಿದೆ, ಇದು 5 ತಿಂಗಳಾಗಿದೆ ಸರ್ ಇದು.
ಹ್ಞೂ ಹ್ಞೂ.
ನಮ್ಮ ಹೆಸರು ಲೋಕೇಶ್ ಅಂತ, ಚನ್ನಪಟ್ಟಣದ ಹತ್ರ ದೇವರಹಳ್ಳಿ ಅಂತ.
ಹಾಂ ಹಾಂ ಹಾಂ
ಇಲ್ಲಿ ಶ್ರೀ ಆಲಯ ಫಾರಮ್ ಅಂತಿದೆ, ಅಲ್ಲಿ ನಾನು ಮೇಂಟೆನೆನ್ಸ್ ಮಾಡ್ತೀನಿ ಸರ್.
ಹಾಂ. ಯಾವ ತಳಿ ಕುರಿ ಸರ್ ಇದು?
ಸರ್ ಬಂಡೂರು, ಪ್ಯೂರ್ ಬಂಡೂರು
ಬಂಡೂರು ಕುರಿ, ಪ್ಯೂರ್ ಬಂಡೂರು ಕುರಿ. ಹಾಂ ಹಾಂ. ಸರ್ ಹೇಳಿ ಸರ್, ಇದಕ್ಕೆ ಯಾವ ರೀತಿ ಡೈಲಿ ಕೆಲಸ, ರೂಟೀನ್ ಕೆಲಸಗಳು ಇರ್ತವೆ, ಏನೇನು ಮಾಡ್ತೀರಾ?
ಸರ್.
ಏನು?
ಬೆಳಿಗ್ಗೆ ಎದ್ದು ತಿಂಡಿ ಕೊಡ್ತೀನಿ, ಎಲ್ಲ ತಿರುಗೆಲ್ಲ ಹೊರಗಡೆ ಮೇವು ಮೇಯ್ಕೆ ಬರುತ್ತೆ.
ಹ್ಞೂ ಹ್ಞೂ
ತಿರ್ಗಿ ಸಾಯಂಕಾಲ ತಿಂಡಿ ಕೊಟ್ಟು ರಾಗಿ ಹುಲ್ಲು, ಈಗ ಮೇವೇನಿರುತ್ತೆ ಹುರುಳಿ ತಳ್ಳು ಹಾಕ್ತೀವಿ ಸರ್.
ಹ್ಞೂ. ಏನು ಸರ್ ಬೇರೆ ಕುರಿಗೂ ಬಂಡೂರು ಕುರಿಗೆ ಏನು ಸರ್ ವ್ಯತ್ಯಾಸ? ಏನು ಕುರಿ ಬಂಡೂರು ಏನಕ್ಕೆ ಸಾಕಬೇಕು?
ಬಂಡೂರು ಇದು ತುಂಬ ಕಮ್ಮಿ ಇದೆ ಸರ್. ಇದು
ಹ್ಞೂ ಹ್ಞೂ ಹ್ಞೂ.
ತಳಿ ಅಭಿವೃದ್ಧಿಯಾಗಿ ಸಾಕ್ತಾರೆ ಸರ್. ಇದು ತಳಿ ಅಭಿವೃದ್ಧಿಗೆ ಅಂತ ಮಾಡ್ತಾ ಇರೋದು
ತಳಿ ಅಭಿವೃದ್ಧಿಗೆ. ಹಾಂ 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 ಹಾಂ. ಸೊ ಎಷ್ಟು ಟೋಟಲ್ ಎಷ್ಟು ಕುರಿ ಇದೆ ಸರ್ ನಿಮ್ಮ ಹತ್ರ?
ಸರ್. ಅದೇ ನಾನು 45 ಇದೆ ಸರ್.
45 ಕುರಿ ಇದೆ. ಸೊ ಇದು ಈಗ ಮರಿ ಹಾಕ್ದಾಗ ಎಷ್ಟು ಕೆಜಿ ಇರುತ್ತೆ, ಅದಾದ್ಮೇಲೆ ಮ್ಯಾಕ್ಸಿಮಮ್ ಎಷ್ಟು ಕೆಜಿವರೆಗೂ ಬೆಳವಣಿಗೆ ಆಗುತ್ತೆ?
ಸರ್ ಮರಿ ಹಾಕ್ದಾಗ 2.5 3 ಅಷ್ಟೇನಾ ಸರ್, ಕಮ್ಮಿ.
ಹಾಂ ಹಾಂ
ಆಮೇಲೆ ಒಂದು 35 ಗಂಟೆ ಹೋಗುತ್ತೆ ಸರ್ ಹೆಣ್ಣು ಕುರಿ ಮರಿ.
ಹಾಂ ಹಾಂ
ನಾವು ಟಗರುಗಳು ಸಾಕ್ದಂಗೆ 40 ಮೇಲೆ ಬರುತ್ತೆ, 45 ಗಂಟೆ ಬರುತ್ತೆ
ಹಾಂ. ಸೊ ಈಗ ಬೇರೆ ಕುರಿ ಸಾಕೋದಕ್ಕೂ ಬಂಡೂರು ಕುರಿ ಸಾಕೋದಕ್ಕೂ ಏನೋ ಡಿಫ್ರೆನ್ಸ್ ಇದೆಯಾ, ಸೇಮ್ ಅದೇ ಥರ ಇರುತ್ತಾ?
ಸರ್. ಅದು ನಮಗಿದು ತುಂಬ ಹೊಂದ್ಕೊಂಡಿದೆ ಚೆನ್ನಾಗಿ. ಅವರು ಮಟನ್ ಪರ್ಪಸ್ಗೆ ಅಂತ ಸಾಕ್ತಾರೆ, ಇದು ಮಟನ್ ಪರ್ಪಸ್ಗೆ ಸಾಕಲ್ಲ ಸರ್, ತುಂಬ ಬ್ರೀಡಿಂಗ್ಗೆ ಅಂತ ಸಾಕ್ತಾರೆ
ಹಾಂ, ತಳಿ ಅಭಿವೃದ್ಧಿಗೆ, ಬ್ರೀಡಿಂಗ್ಗೆ. ಸೊ ಈಗ ಇದಕ್ಕೆ ಹೇಳಿದ್ರಿ, ಈಗ ಇದರಲ್ಲಿ ತಳಿಯ ಬ್ರೀಡ್ ಅಂತ ಹೇಳಿದ್ರೆ ಸೊ ಟಗರುಗಳೆಲ್ಲ ಯಾವ ರೀತಿ ಮೇಂಟೈನ್ ಮಾಡ್ತೀರಾ? ಎಷ್ಟು ಹೆಣ್ಣು ಕುರಿ ಇದೆ, ಎಷ್ಟು ಮರಿಗಳಿದೆ?
ಸರ್. ಒಂದು ನಮ್ಮ ಹತ್ರ ಬ್ರೀಡರ್ 4 ಬ್ರೀಡರ್ ಇದ್ದಾರೆ.
ಹಾಂ ಹಾಂ ಹಾಂ
ಇನ್ಲೈನ್ ಮಾಡಲ್ಲ, ಬೇರೆ ಬೇರೆ ಟಗರು ಕೇಳಿ ಮೀಟಿಂಗ್ ಮಾಡಿಸ್ತೀವಿ.
ಹಾಂ. ಸೊ ಮಾರ್ಕೆಟಿಂಗ್ ಎಲ್ಲ ಯಾವ ರೀತಿ ಇದೆ ಸರ್ ಇದಕ್ಕೆ? ಬೇರೆ ಕುರಿಗಳಿಗೆ ಮಟನ್ಗಳು ಹೋಲ್ಸ್ಕೊಂಡ್ರೆ ಇದು ಹೆಂಗಿದೆ?
ಇದು ಮಟನ್ಗೆ ಕೊಡಲ್ಲ ಸರ್, ಇದು ಮಟನ್ ಕೊಡಲ್ಲ.
ಹಾಂ ಹಾಂ ಹಾಂ
ಅದೇ ಟಗರುಗಳು ಯಾರು ತಗೊಳ್ತಾ ಹೋಗ್ತಾರೆ ಆಸೆಗೆ ಅವ್ರಿಗೆ ನಾವು, ಬಟ್ ನಾವು ಮಟನ್ಗೆ ಯಾರು ಕೊಡಲ್ಲ ಸರ್.
ಹಾಂ ಹಾಂ. Okay okay. ಈಗ ಈ ಬೇರೆ ಕುರಿಗೂ ಇದಕ್ಕೂ ಕಿವಿಯೆಲ್ಲ ಒಂಥರ ಬೇರೆ ಥರ ಇದೆ, ಏನು ಸರ್, ಏನಕ್ಕೆ ಇದು?
ಸರ್ ಇದು ನಲ್ಪಟ್ಟು ಅಂತ ಹಳೆ ಕಾಲದಲ್ಲಿ ಆ ನಲ್ಪಟ್ಟು ಅಂತ ಮಾಡ್ತಾರೆ, ಅದು ಬರಬಾರ್ದು ಅಂತ ಮಾಡಿರೋದು ಸರ್.
ಹೌದೌದು.
ಇದು 3 ತಿಂಗಳಿಗೆ ಕಟ್ ಮಾಡ್ಬಿಡ್ತೀವಿ ಸರ್ ಇದು.
ಓ, ನೀವು ಮಾಡಿರೋದು? ಹಾಂ ಹಾಂ ಹಾಂ. ನಲ್ಪಟ್ಟು ಬರಬಾರ್ದು ಅಂತ.
ಹೌದು ಸರ್,
ಹ್ಞೂ. ಇದು ಎಷ್ಟು ಸರ್ ಇದು ಕಾಲೇನು ಸ್ವಲ್ಪ ಈ ಥರ ಇದೆಯಲ್ಲ, ಸ್ವಲ್ಪ ಇಟ್ಕೊಂಡು ಏನು?
ತುಂಬ ಶಾರ್ಟ್ ಇರುತ್ತೆ ಸರ್ ಇದು ಬಂಡೂರಿಗೆ, ತುಂಬ ಚಿಕ್ಕದಾಗಿರುತ್ತೆ.
ಹ್ಞೂ. ಕಾಲು, ಹೌದು.
ಹೌದು, ಹಿಂಗೆ ಚಿಕ್ಕ ಬರುತ್ತೆ, ಕೂದಲು ಚೆನ್ನಾಗಿ ಬರುತ್ತೆ ಸರ್ ಅದು.
ಹಾಂ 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 ಹಾಂ.
ವಯಸ್ಸಾದ್ರೂ ಕಾಲು ಉದುರಲ್ಲ ಪ್ಯೂರ್ಗೆ ಸರ್. ಹಿಂಗೆ ಅಟ್ಟನೆ ಮೇಲೆ ಇದ್ರೆ ಚಂದ ಅವಕ್ಕೆಲ್ಲ ಹುಲ್ಲು ಕೆಳಗಡೆ ಹುಲ್ಲು ಹಾಕೊಂಡು ನೀಟಾಗಿ ಮುಡ್ಕೋಬೇಕು ಸರ್ ಇವನ್ನ.
ಹ್ಞೂ ಹ್ಞೂ ಹ್ಞೂ.
ನೆಲದಲ್ಲೂ ಸಾಕ್ಬೋದು ಸರ್, ನೆಲದಲ್ಲೂ ಸಾಕ್ತಾರೆ, ಬಟ್ ಕೂದಲು ಉದ್ದಂಗೆ ಮೇಂಟೈನ್ ಮಾಡಬೇಕು.
ಹಾಂ ಹಾಂ. ಮತ್ತು ನಿಮ್ಗೆ ಬಂಡೂರು ಕುರಿನೇ ಸಾಕ್ಬೇಕಂತ ಏನಕ್ಕೆ ಅನ್ಸ್ತು ಸರ್ ನಿಮಗೆ?
ಇವು ತುಂಬ ಫ್ರೆಂಡ್ಲಿಯಾಗಿರ್ತವೆ ಸರ್.
ಹಾಂ
ಬೇರೆ ಸ್ವಲ್ಪ
ಹಾಂ.
ಗಲಾಟೆ ಮಾಡ್ತವೆ ಹಂಗೆ.
ಗಲಾಟೆ ಮಾಡ್ತವೆ ಮತ್ತು ಫುಡ್ ಆಗಲಿ ಇನ್ನೊಂದಾಗಲಿ.
ಹೌದು,
ಹಾಂ. ಸೊ ಇದಕ್ಕೇನಾದ್ರು ಕಾಯಿಲೆಗಳು ಏನಾದ್ರು ಬರುತ್ತಾ ಸರ್? ಇದು ಬಂದರೆ ಯಾವ ರೀತಿ ರೆಡಿ ಮಾಡ್ಕೊತೀರಾ?
ನಾವು ಅಲ್ಲಲ್ಲೇ ಡಾಕ್ಟ್ರುಗಳಿಗೆ ಕರೆಸಿ ಮೇಂಟೈನ್ ಮಾಡ್ತೀವಿ ಸರ್.
ಹಾಂ. ಏನೋ ಕಾಯಿಲೆ ಬರ್ಬೋದು ಬಂದರೆ?
ನಮಗೆ ಏನಂತ ಇಲ್ಲಿ ನಮ್ಮ ತಗೊಂಬಂದಾಗಿಂದ ನಮಗೆ ನಾವು ಸಾಕ್ದಾಗಿಂದ ಅಂಥದ್ದೇನು ಬರಲ್ಲ ಸರ್.
ಹಾಂ ಹಾಂ ಹಾಂ. ಈಗ ನೀವು ಬ್ರೀಡಿಂಗ್ ಪರ್ಪಸ್ ಅಂತ ಹೇಳಿದ್ರೆ ಯಾರಾದರೂ ರೈತರು ನಿಮಗೆ ಮರಿ ಬೇಕು ಇಲ್ಲ ಕುರಿ ಬೇಕು ಈ ಥರ ಟಗರು ಬೇಕಂದರೆ ಮರಿ ಸಿಗುತ್ತೆ.
ಹ್ಞೂ, ಸಿಗುತ್ತೆ ಸರ್, ಸಿಗುತ್ತೆ ಸಿಗುತ್ತೆ
ಹ್ಞೂ ಹ್ಞೂ. ಸೊ ಏನು ರೇಟಲ್ಲಿ ಸಿಗ್ತವೆ ಸರ್ ಇವೆಲ್ಲ
ಸರ್. 25,000ದಿಂದ ಸ್ಟಾರ್ಟ್ ಆಗುತ್ತೆ ಸರ್ ಸಣ್ಣ ಮರಿಗಳು.
ಮರಿಗಳು, ಟಗರುಗಳು?
ಸಣ್ಣ ಮರಿಗಳು ದೊಡ್ಡವು ಬೇಕು ಅಂದರೆ ಒಂದೊಂದು ಏಜ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್, ಏಜ್ ಮೇಲೆ ಡಿಪೆಂಡ್.
ಏಜ್ ಮೇಲೆ. ಸೊ ಈಗ ಆಮೇಲೆ ಏನೋ ಹೆಣ್ಣು ಕುರಿ ಬೇಕು ಆ ಥರ ಅಂದರೆ?
ಹಾಂ, ಸಿಗುತ್ತೆ ಸರ್. ಅದನ್ನು ಒಂದು 60,000, 65, 70 ಹಿಂಗೆ ಹಿಂಗೆ ಸಿಗುತ್ತೆ.
ಹಾಂ ಹ್ಞೂ. ಸರ್ ಈಗ ನಾವು ಇದೇ ಬಂಡೂರು ಟಗರಿಂದ ಬೇರೆ ಕುರಿಗೆ ಕ್ರಾಸ್ ಮಾಡ್ಬೋದಾ ಹೆಂಗೆ ಏನು ನೀವು ಆ ಥರ ಮಾಡ್ತಿದ್ದೀರಾ?
ಇಲ್ಲ ಸರ್, ನಾವು ಹಂಗೆ ಮಾಡಲ್ಲ. ನಮ್ಮ ಹತ್ರ ಇರೋದೆಲ್ಲ ಪ್ಯೂರ್ ಬಂಡೂರನೇ.
ಪ್ಯೂರ್ ಬಂಡೂರು.
ಹೌದು,
ಹ್ಞೂ ಹ್ಞೂ. ಈಗ ಟಗರುಗಳೆಲ್ಲ ನೀವೇನು ಮಾಡ್ತೀರಾ ಸರ್?
ಬೇಕಾದ್ರೆ ಬ್ರೀಡರ್ ಕೊಡ್ತೀವಿ ಸರ್.
ಹಾಂ ಹಾಂ. ಡಿಮ್ಯಾಂಡ್ ಇದೆಯಾ ಸರ್, ಬರ್ತಾರಾ?
ಹಾಂ, ಇದೆ ಸರ್, ಇದೆ ಇದೆ.
ಹಾಂ ಹಾಂ ಹಾಂ. ಓಕೆ. ಈ ಟಗರಿ ಎಲ್ಲಿದೆ ಸರ್, ಅದು ಸ್ವಲ್ಪ ಹೇಳ್ತೀರಾ ಯಾವ ರೇಟ್?
ಅವ್ನು ಮೇಯ್ನ್ ಬ್ರೀಡರ್ ಸರ್ ಇವನು ನಮಗೆ.
ಹಾಂ ಹಾಂ.
ಇವನು ಸರ್ ಮೇಯ್ನ್ ಬ್ರೀಡರ್ ಇವನು.
Main breeder.
ಇವನು ಮೇಯ್ನ್ ಬ್ರೀಡರು.
ಹಾಂ.
1,35,000 ಕೊಟ್ಟು ತಂದಿರೋ ಸರ್ ಇದು.
1,35,000.
1,35,000 ಕೊಟ್ಟು ತಗೊಂಬಂದಿರೋದು ಸರ್, ಮದ್ದೂರು ಹತ್ರ ಸರ್.
ಎಲ್ಲಿ ತಂದ್ರಿ ಸರ್ ಇದು? ಮದ್ದೂರು ಹತ್ರ.
ಹೌದು ಸರ್.
ಹಾಂ ಹಾಂ. ಎಷ್ಟು ಕೆಜಿ ಬರುತ್ತೆ ಸರ್ ಇದು?
ಸರ್ KG ಅಂದರೆ ಇದು ಈಗ ಒಂದು 36 KG ಇದೆ ಈಗ.
ಹಾಂ ಹಾಂ ಹಾಂ.
KG ಲೆಕ್ಕದಲ್ಲಿ ಬರಲ್ಲ ಸರ್ ಇದು.
ಅಲ್ಲ, KG ಲೆಕ್ಕಕ್ಕೆ ಬರಲ್ಲ, ಒಟ್ಟಿಗೆ ಒಂದು ಹಾಂ ಕಾಲು ಕೂದಲು ಇರಬೇಕು.
ನೋಡಿ, ವಯಸ್ಸಾಗಿದ್ರು ಕಾಲ ಕೂದಲು ಹಿಂಗಿರ್ಬೇಕು ಸರ್, ಇದು ಹಿಂಗಿರ್ಬೇಕು.
ಸೊ ನೀವೇನೋ ಟೆಸ್ಟ್ಗೆ ಏನಾರ ಮಾಡಿಸಿ ತೊಗೊಂಬರ್ತೀರಾ ಒಟ್ಟಿಗೆ?
ಏನಿಲ್ಲ ಸರ್, ನಮ್ಮ ಹಳಬ್ರು ತುಂಬ ಹಳಬ್ರು ಎಲ್ಲ ಚೆನ್ನಾಗಿ ಮರಿಗಳು ಬರ್ತಾ ಇರ್ತಾರಲ್ಲ ಅಂಥವ್ರು ನೋಡಿ ತಗೊಬರ್ತೀವಿ ಸರ್.
ಹಾಂ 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 ಹಾಂ. ಸೊ ತುಂಬ ವರ್ಷದಿಂದ ಸಾಕ್ತಾ ಇರೋದು ನೋಡಿ ನೀವು ಎತ್ಕೊಂಬರ್ತೀರಾ.
ಹೌದೌದು ಹೌದೌದು ಹೌದು
ನೀವು ಈಗ ಟಗರು ನಿಮ್ಮ ಹತ್ರ ಇದ್ರೂ ನೀವು ಟಗರು ಏನಕ್ಕೆ ಸರ್ ತಂದಿರೋ ಪರ್ಪಸ್ ಏನಕ್ಕೆ?
ಸರ್. ಅದು ಲೈನ್ ಚೇಂಜ್ ಮಾಡಬೇಕು ಅಂತ ಸರ್.
ಲೈನ್ ಚೇಂಜ್ ಮಾಡಬೇಕು, ಯಾಕಂದರೆ ಒಂದೇ ಟಗರು ಒಂದೇ.
ಹೌದಾ, ಒಂದೇ ಟಗರಿಗೆ ಈಗ ಅಕ್ಕ ತಂಗಿ ಇರ್ತಾರೆ, ಅಮ್ಮ ಇರ್ತಾರೆ, ದೊಡ್ಡಮ್ಮ ಇರ್ತಾರೆ, ಆ ಥರ ಹಂಗೆ.
ಹೌದೌದು, ಕರೆಕ್ಟ್. ಹ್ಞೂ. ಸೊ ಅದು ಗ್ರೋತಲ್ಲೂ ಚೆನ್ನಾಗಿ ಬರೋದಿಲ್ಲ, ಅದು ಹೆಲ್ತಿಗೂ.
ಹೌದೌದು, ಕಾಲುಗಳು ಬೆಂಡ್ ಬರೋದು, ಏನು ಹ್ಯಾಂಡಿಕ್ಯಾಪ್ ಥರ ಬರುತ್ತೆ.
ಹಾಂ ಹಾಂ ಹಾಂ. ಓಕೆ. ಸೊ ನೀವು ಈಗ ಏನಾದರೂ ಇಲ್ಲಾದರೂ ಬೇಕು ಅಂತಂದರೆ ಬಂದರೆ ಕೊಡ್ತೀರಾ ಹಂಗಾದ್ರೆ?
ಹಾಂ, ಕೊಡ್ತೀವಿ ಸರ್.
ಸೊ ಈಗ ಆಮೇಲೆ ನಿಮ್ಮ ಹತ್ರ ಇನ್ನೂ ಟಗರುಗಳಿದ್ದಾವೆ, ಮರಿಗಳಿದ್ದಾವೆ ಅಂದರೆ?
ಹಾಂ, ಮೇಲ್ಗಡೆ ಸರ್.
ಹಾಂ ಬನ್ನಿ. ಸೊ ನೀವು ತುಂಬ ಚೆನ್ನಾಗಿ ಅಭ್ಯಾಸ ಆಗಿದೆಯಲ್ಲ, ತುಂಬ ಫ್ರೆಂಡ್ಲಿ ಆಗಿ ಕರೆದ ತಕ್ಷಣ ಬರ್ತವೆ, ಅಷ್ಟೊಂದು ಗಲಾಟೆ ಇಲ್ಲ.
ಹೌದು ಸರ್, ಹೌದು ಹೌದು.
ಹಾಂ ಹಾಂ. ಸೊ ಈಗ ಅಲ್ಲಿ ಮೇವು ಆದ್ಮೇಲೆ ಇನ್ನೊಂದು ಮೇವು ಕೊಡ್ತೀರಾ?
ಹಾಂ ಸರ್, ಹಸಿರು ಮೇವು ಸ್ವಲ್ಪ ಹಿಪ್ಪನೇಳೆ ಸೊಪ್ಪು ಹಾಕ್ತೀವಿ ಸರ್.
ಹಾಂ ಹಾಂ. ಏನು ಸರ್ ಉದ್ದೇಶ ಅದು ಹಿಪ್ಪನೇರಳೆ ಸೊಪ್ಪು ಹಾಕೋಕ್ಕೆ?
ಅಲ್ಲ, ಚೆನ್ನಾಗಿರುತ್ತೆ ಸರ್ ಅದು, ಒಳ್ಳೆ ಮೇವು ಚೆನ್ನಾಗಿ ತಿನ್ನುತ್ತೆ.
ಹಾಂ ಹಾಂ. ಮೇವು ಚೆನ್ನಾಗಿ ತಿನ್ನುತ್ತೆ.
ಹೌದು.
ಒಣಮೇವನ್ನು ಕೊಡ್ತೀರಾ ಬರೀ
ಹಾಂ, ಒಣ ಮೇವನ್ನು ಕೊಡ್ತೀವಿ ಸರ್, ನೈಟ್ ಕೊಡ್ತೀವಿ.
ನೈಟು?
ಹೌದು
ಇದ್ರ ಜೊತೆಗೆ ಬೇರೆ ಏನಾದರೂ ಕಾಳುಗಳಾಗಲಿ ಬೇರೆ ಹತ್ರ
ಸರ್ ಜೋಳ ಕೊಡ್ತೀವಿ.
ಜೋಳ ಕೊಡ್ತೀರಾ?
ಹೌದು,
ಹಾಂ
ಜೋಳ, ಹುಳ್ಳಿ, ಚಕ್ಕೆ ಬೂಸ, ಕಡಲೆ ಒಟ್ಟು ಎಲ್ಲ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಸರ್, ಇಲ್ಲಿ ಈಗ ಇಲ್ಲಿ ತಂದು ಬಿಟ್ಟಿದ್ದೀರಲ್ಲ, ಯಾವ ಟೈಮಲ್ಲಿ ಇಲ್ಲಿ ಇರುತ್ತೆ ಜಾಸ್ತಿ?
ಹಾಂ ಸರ್. ಹಾಂ, ಬೆಳಗ್ಗೆ ಒಂದು ಸಲ ಕೂಡ ಹಾಕೋರೆ, ಇವಾಗ ಮಧ್ಯೆ ನಮ್ಮ ಊಟ ಟೈಮಿಗೆ ಇಲ್ಲಿ ಕೂಡ ಹಾಕ್ಬಿಡ್ತೀನಿ.
ಹಾಂ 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 ಹಾಂ. ಸೊ ನಿಮ್ಮ ಊಟ ಟೈಮಿಗೆ ಇದರಲ್ಲಿ ಮೇವು ಹಾಕ್ಬಿಟ್ಟು ಬಿಟ್ಟು ಹೋಗ್ತೀರಾ?
ಹಾಂ, ಇದು ತಿಂತಾ ಇರ್ತದೆ, ನೀರು
ಸೊ ಕ್ಲೋಸ್ ಮಾಡಿದ್ರೆ ಇಲ್ಲಿ ಏನು ಮೇವು ಹಾಕಿರೋ ತಿಂದ್ಬಿಟ್ಟು ಆದ್ಮೇಲೆ ರೆಸ್ಟ್ ಮಾಡ್ತಾರೆ, ಮತ್ತೆ ನೀವು ಮತ್ತೆ ಸಂಜೆ ಬಂದು.
ಹಾಂ, ಸಾಯಂಕಾಲ ತಂಪು ಟೈಮಲ್ಲಿ ಬಿಡ್ತೀನಿ, ಹೊರಗಡೆ ಬಿಡ್ತೀನಿ.
ಹಾಂ, ಓಕೆ ಓಕೆ. ಮರಿಗಳು ನಡೀರಿ ಸರ್.
ಮರಿಗಳೆಲ್ಲ ಮೇಲಿದೆ ಸರ್, ಚಿಕ್ಕ ಮರಿಗಳಿದೆ ಸರ್ ಇಲ್ಲಿ ಮೇಲ್ಗಡೆ
ಚಿಕ್ಕ ಮರಿಗಳು ಇವೆಲ್ಲ ಎಷ್ಟು ತಿಂಗಳು ಮರಿ ಸರ್ ಇವೆಲ್ಲ?
ಸರ್. 2 ತಿಂಗಳು ಒಳಗಡೆ ಸರ್ ಇವೆಲ್ಲ.
2 ತಿಂಗಳ ಒಳಗಡೆ.
ಹಾಂ ಹೌದು.
ಹಾಂ ಹಾಂ ಹಾಂ. ಸರ್, ಇವಕ್ಕೇನೋ ಯಂತ್ರ ಏನೋ ಹಾಕಿದ್ರೆ ಈ ಉದ್ದೇಶ ಸರ್?
ಅದು ಜಾತ್ರೆ ಟೈಮಲ್ಲಿ ನಾವು ದೊಡ್ಡ ದೊಡ್ಡ ಹಾಕ್ತೀವಿ, ಇವಕ್ಕೆ ಹಾಕಿದ್ದೀನಿ.
ಹಾಂ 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 ಹಾಂ. ಇದು ತುಂಬ ಕ್ಯೂಟ್ ಆಗಿದ್ದಾವೆ, ನಿಮಗೆ ಚೆನ್ನಾಗಿ ಅಭ್ಯಾಸ ಆಗಿದಾವ?
ಹೌದು ಹೌದು ಸರ್.
ಸರ್, ಇದಕ್ಕೆ ಏನೇನು ಮೇವು ಕೊಡ್ತೀರಿ ಇವಕ್ಕೆ ಈಗ?
ಸರ್ ಸೇಮ್ ಸರ್ ಇವಕ್ಕೂ ಈಗ ಎಕ್ಸ್ಟ್ರಾ ಡೈಲಿ ಬೆಳಿಗ್ಗೆ ಸಾಯಂಕಾಲ ಎಲ್ಲಕ ಕಾಲು ಕಾಲು ಲೀಟ್ರ್ ಹಾಲು ಕುಡಿತವೆ.
ಹಾಂ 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 ಹಾಂ
ಈ ತಿಂಡಿ ಹಾಕ್ತೀವಿ, ಈ ಹುರುಳಿ ತಳ್ಳು ಹಾಕ್ತೀವಿ, ಸೇಮ್ ಹಿಪ್ಪನೇಳೆ ಸೊಪ್ಪು ಬೆಳಗ್ಗೆ ಹೊತ್ತು ಹಾಕ್ತೀವಿ ಸರ್.
ಹಾಂ ಹಾಂ. ಲೈಟ್ ಎಲ್ಲ ಹಾಕಿರೋ ಉದ್ದೇಶ ಸರ್?
ಅದು ಚಳಿಗೆ ಸರ್ ಅದು.
ಚಳಿಗೆ.
ಹಾಂ, ನೈಟ್ ಇವಾಗ ಕೋಲ್ಡ್ ಸೀಸನ್ ಅಲ್ವಾ, ಹಾಂ ನೈಟ್ ಹಾಕ್ಬಿಡ್ತೀವಿ, ಬೆಚ್ಚಗಿರುತ್ತೆ
ಹೌದೌದೌದು. ಹಾಂ ಹಾಂ ಹಾಂ. ಸೊ ಲೈಟ್ ಹಾಕೋದ್ರಿಂದ ಬೆಚ್ಚಗಿರುತ್ತೆ.
ಬೆಚ್ಚಗಿರುತ್ತೆ ಸರ್.
ಸೊ ಇದೇನೋ ಕಟ್ಟಿದ್ರಲ್ಲ, ಇದು
ಸರ್ ಉಪ್ಪುಕಲ್ಲು ಅದು.
ಉಪ್ಪಲ್ಲು ಅಂದರೆ ಡೈಜೆಸ್ಟ್ ಆಗಿ ಚೆನ್ನಾಗಾಗಲಿ ಅಂತ.
ಹೌದು, ಚೆನ್ನಾಗಿ ನೆಕ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ. ಸೊ ಈ ಕಡೆಗೆ ದೊಡ್ಡ ಕುರಿಗಳು ಬಿಡ್ತೀರಾ?
ಹಾಂ, ಈ ಕೆಳಗಡೆ ಇರೋ ನೈಟ್ ಬಂದು ಇಲ್ಲಿ ಇರುತ್ತೆ ಸರ್. ಇಲ್ಲಿ
ಹಾಂ ಹಾಂ ಹಾಂ. ಸೊ ಇಲ್ಲಿ ಎಲ್ಲ ವ್ಯವಸ್ಥೆ ಇದೆ. ಮೆಡಿಸಿನ್ ಎಲ್ಲ ಏನಾದ್ರು ಇಟ್ಟಿದ್ದೀರಾ? ಏನು ಸರ್ ಇದೆಲ್ಲ ಕುರಿ ಇದಕ್ಕೆ ಟಗರುಗೆ ಸಂಬಂಧಪಟ್ಟಂಗೆ ಕುರಿಗಳಿಗೆ?
ಕುರಿಗಳಿಗೆ ಸರ್ ಇವೆಲ್ಲ ಮಾಮೂಲಿ ಹೊಟ್ಟೆ ಬ್ರಣೆಗೆ ಏನಾದರೆ ಜಂತುಳು ಔಷಧಿ ಇವೆಲ್ಲ ಇವೆ ಸರ್ ಇದು.
ಹಾಂ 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 ಹಾಂ. ಸೊ ಸಣ್ಣ ಪುಟ್ಟ ಕಾಯಿಲೆ ಬಂದರೆ ನೀವೇ ಎಲ್ಲ ಹಾಕೊಂತೀರಾ?
ಹಾಂ, ಏನಾರ ಗೊತ್ತಾಗುತ್ತಲ್ಲ, ಈ ಜ್ವರ ಬಂದರೆ ಟೆಂಪ್ರೇಚರ್ ಚೆಕ್ ಮಾಡ್ಕೊತೀವಿ.
ಹಾಂ. ಟೆಂಪ್ರೇಚರ್ ಹೆಂಗೆ ಚೆಕ್ ಮಾಡ್ಕೊಂತೀರಾ ಸರ್, ಏನಿದೆ?
ಇದೆ ಸರ್, ಥರ್ಮಾಮೀಟರ್ ಇದೆ ಇದೆ, ಅವು ಚೆಕ್ ಮಾಡ್ಕೊಳ್ತೀವಿ.
ಹಾಂ ಹಾಂ. ಸೊ ಅದ್ರಲ್ಲಿ ಚೆಕ್ ಮಾಡ್ತೀರಾ?
ಏನು ಎಮರ್ಜೆನ್ಸಿ ಇದೆ ಡಾಕ್ಟ್ರ್ ಹತ್ರ ತೊಗೊಂಡು ಹೋಗ್ತೀವಿ, ಇಲ್ಲಾಂದ್ರೆ ನಾವೇ ಇದು ಮಾಡೋದು.
ಹಾಂ. Okay okay. So ಈಗ ಆಲ್ಮೋಸ್ಟ್ ಇದು ಕೆಳಗಡೆ ಗ್ರೀನ್ ಕಲರ್ ಏನು ಸರ್ ಇದು?
ಯಾವ ಸರ್ ಇದು ಬ್ಲೋವರ್ ಸರ್, ಇದು ಕಸ ಹಿಂಗೆ ಹೊಡ್ಕೊಳ್ಳೋಕ್ಕೆ.
ಹಾಂ, ಕಸ ಹೊಡ್ಕೊಳ್ಳೋದು.
ಇವೆಲ್ಲ ಲಿವರ್ ಟಾನಿಕ್ಕು, ಕ್ಯಾಲ್ಸಿಯಂ ಟಾನಿಕ್ಕು ಇವೆಲ್ಲ ಇದೆ
ಸೊ ಇವೆಲ್ಲ ನೀವು ಎಲ್ಲಿ ತೊಗೊಂಬರ್ತೀರಾ ಸರ್?
ಸರ್. ಎಲ್ಲ ಮೆಡಿಕಲ್ ಸ್ಟೋರ್ ತರ್ತೀವಿ ಸರ್.
ಮೆಡಿಕಲಾಗೆ.
ಹಾಂ, ಡಾಕ್ಟ್ರು ಎಲ್ಲ ಡಾಕ್ಟ್ರು ಹೆಂಗೆ ಹೇಳ್ತಾರೋ ನಾವು ಆ ಥರ ಮಾಡ್ತೀವಿ.
ಸೊ ನಿಮಗೆ ಡಾಕ್ಟ್ರು ಬರ್ಕೊಟ್ಟಿರ್ತಾರೆ.
ಸಲಹೆ ಅವ್ರು ಏನು ಬರ್ಕೊಡ್ತಾರೆ ಅದ್ರ ಮೇಲೆ ನಾವು ತಂದು ಹಾಕ್ತೀವಿ ಸರ್.
ನೀವು ಎಷ್ಟು ವರ್ಷದಿಂದ ಸಾಕ್ತೀರಾ ಅಂದರೆ?
2015ರಿಂದ.
ಹಂಗಾಗಿ ನಿಮ್ಗೆ ಆಲ್ರೆಡಿ ಒಂದು 8-9 ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಸೊ ನಿಮ್ಗೊಂದು ರೇಂಜ್ಗೆ ಐಡಿಯಾ ಬಂದಿದೆ.
ಹೌದು ಹೌದು ಹೌದು. ಇದು ಕಪ್ನಿ ಕುರಿ, ಇದು ಕಪ್ನಿ ಕುರಿ ಸರ್.
ಹಾಂ ಹಾಂ.
ಇದು ನಮ್ಮಲ್ಲೇ ಹುಟ್ಟೋದು ಮರಿ ಇದು ಸರ್.
ಎಷ್ಟು ವರ್ಷದ ಮರಿ ಸರ್ ಇದು ಕುರಿ?
ಇದು 2 ವರ್ಷ ಇದೆ ಸರ್.
ಟಗರು.
ಹೌದು, ಇವನು ಬ್ರೀಡರೇ.
ಹಾಂ ಹಾಂ ಹಾಂ. ಬ್ರೀಡರ್.
ಹೌದು,
ಸರ್, ಏನಕ್ಕೆ ಸಪ್ರೇಟಾಗಿ ಇಟ್ಟಿದ್ದೀರಾ ಇದನ್ನು?
ಈಗ ಒಂದು ರೌಂಡ್ ಎಲ್ಲ ಕಟ್ಸಿದ್ದೀನಿ, ತಿರ್ಗಿ ನೆಕ್ಸ್ಟು ಬೇರೆ ಥರ ಕಟ್ಸ್ತೀನಿ.
ಹಾಂ ಹಾಂ, ಓಕೆ ಓಕೆ. ಸೊ ಈಗ ಹೊಸ ಟಗರಲ್ಲಿ ಏನು ಕ್ರಾಸಿಂಗ್?
ಹಾಂ, ಅದು ಹಳೆ ಟಗರನೇ, ಅದ್ರಲ್ಲಿ ಆಲ್ರೆಡಿ ಒಂದು ರೌಂಡ್ ಕಟ್ಸಾಯಿತು.
ಹಾಂ ಹಾಂ
ಇವನು ಹುಟ್ಟಿದ ಮರಿಗೆ
ಸ್ವಲ್ಪ ಚೇಂಜಸ್ ಆಗಲಿ ಅಂತ.
ಹೌದು, ಚೇಂಜಸ್ ಇರಲಿ ಅಂತ.
ಹಾಂ ಹಾಂ. ಸೊ ನೀವು ಯಾವುದೇ ರೀತಿ ಈಗ ಬ್ರೀಡರ್ ಚೇಂಜ್ ಮಾಡ್ತಲೇ ಇರ್ತೀರ, ಇಮಿಡಿಯೇಟ್ಲಿ ಹಿಂದೆ ಹಿಂದೆ ಅದು ಸರ್.
ಹೌದೌದು. ಇಲ್ಲ ಇಲ್ಲ, ಹಂಗೆ ಮಾಡ್ಸಲ್ಲ ಸರ್.
ಆ ಥರ ಆದರೆ ಏನು ಪ್ರಾಬ್ಲಮ್ ಆಗುತ್ತೆ ಸರ್?
ಅದು ಹ್ಯಾಂಡಿಕ್ಯಾಪ್ಟ್ರು ಬರುತ್ತೆ ಅಂತ.
ಹ್ಯಾಂಡಿಕ್ಯಾಪ್ ಬರುತ್ತೆ ಅಂತ.
ಹೌದೌದು.
ಹ್ಞೂ ಹ್ಞೂ ಹ್ಞೂ. ಸೊ ಅದಕ್ಕೆ ಇದನ್ನೆಲ್ಲ ಹೊರಗಡೆ ಬಿಡೋದು, ಸಪ್ರೇಟಾಗಿ ಇಲ್ಲೇ ಏನು ಮಾಡ್ಕೊತೀರಾ?
ಹೌದು ಸರ್, ಅವ್ರು ಈಟಿಗೆ ಬಂದಾಗ ತಂದು ಇಲ್ಲೇ ಬಿಡ್ತೀನಿ.
ಹ್ಞೂ. ಹಾಂ, ಸರಿ ಸರಿ. ಆಮೇಲೆ ಬೇರೆ ಯಾವ ಹೆಸರಿಟ್ಟಿದೆ ಸರ್ ಇದಕ್ಕೆ?
ಇಲ್ಲ ಸರ್, ಈಗ ಇಲ್ಲಿ ಇವನು ಹುಟ್ಟದ ಮರಿಗಳು ಸರ್ ಇದು.
ಹ್ಞೂ. ನೀವು ಹುಟ್ಟಿದ ಮರಿ ಇವು?
ಇದು ಇದು ಇನ್ನೊಂದು ಹುಟ್ಟದ ಮರಿ, ಅದು ತಮ್ಮಂಗೆ
ಹಾಂ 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 ಹಾಂ. ಸರ್, ನೀವು ಒಂಥರ ಚೆನ್ನಾಗಿ ಅಂದರೆ ಏರ್ ಸ್ಟೈಲ್ ಚೆನ್ನಾಗಿ ಮೇಂಟೈನ್ ಮಾಡಿದ್ರಲ್ಲ, ಏನು ತಿಂಡಿ
ಸರ್. ಬಂಡೂರು ಕುರಿ ಈ ಥರ ಕಟಿಂಗ್ ಇದ್ರೇ ಚಂದ ಸರ್.
ನೀವು ಮಾಡ್ತಿರೋದು ಇರೋದೇ ಹೆಂಗೇನಾ?
ಇಲ್ಲ ಸರ್, ನಾವು ಮಾಡ್ಸೋದು ಹಂಗೆ ಸರ್ ಕಟಿಂಗು
ಹಾಂ ಹಾಂ ಹಾಂ. ಸೊ ಎಲ್ಲಿ ಮಾಡ್ತೀರಿ ಸರ್ ಇದು?
ಸರ್. ಇಲ್ಲೇ ಕರೆಸ್ತೀವಿ ಸರ್.
ಹಾಂ ಹಾಂ. ಸೊ ಮಾಡಿಸ್ಬಿಟ್ಟು ಏನೋ ಒಂದು ಇದು ಟ್ಯಾಟೋ ಥರ ಬೇರೆ ಹಾಕ್ಸಿದ್ದೀರಾ? ಹಾಂ ಹಾಂ.
ಅದು ಜಾತ್ರೆಗೆ ತಗೊಂಡು ಹೋಗ್ತೀವಿ ಸರ್. ಅದು ನಾವು ಮಾಡ್ಕೊಂಡಿರೋದು ಆ ಥರ.
ಜಾತ್ರೆಗೆ ಅಂದರೆ ಯಾವ?
ಹಾಂ, ದುಗ್ನಳ್ಳಿಲಿ ಕುರಿಗಳ ಜಾತ್ರೆ ನಡೀತದೆ ಸರ್.
ಹಾಂ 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 ಹಾಂ. ಏನು ಸರ್, ಏನು ತಗೊಂಡೋಗೋದೆ ಮಾರಾಟಕ್ಕ ಏನು?
ಅಲ್ಲ ಸರ್, ಅದು ಮಾಮೂಲಿ ಮಾರಾಟಕ್ಕೂ ಅಂತ ಆಯ್ತದೆ, ಒಂದು ಥರ ದೇವ್ರ ಹರಕೆ ಥರ.
ಹಾಂ ಹಾಂ ಹಾಂ.
ಹ್ಞೂ, ಎಲ್ಲ ಬಂದಿರ್ತಾರೆ ಸರ್ ಅವತ್ತು ದುಗ್ನಳ್ಳಿ ಜಾತ್ರೆಗೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ. ಸೊ ಇದೆಷ್ಟು ಎಷ್ಟು ಮರಿ ಸರ್ ಇವೆರಡು?
ಸರ್ ಇದು 7 ತಿಂಗಳಾಗಿದೆ, ಅದು 1.5 ವರ್ಷ ಆಗಿದೆ.
ಹ್ಞೂ, 1.5 ವರ್ಷ.
ಹ್ಞೂ,
ಸೊ ಇವಾಗ ಬ್ರೀಡಿಂಗ್ ಮಾಡಿಸ್ಬೋದಾ?
ಹಾಂ, ಮಾಡ್ಬೋದು, ಮಾಡಿಸ್ಬೋದು ಸರ್, ಮಾಡಿಸ್ಬೋದು.
Okay okay.
ಇಲ್ಲಿ ಆ ಟಗರು ಹುಡ್ತಾವೆ, ಇಲ್ಲಿ ಎರಡಿದೆ. ಮೇಡಮ್ ಫ್ರೆಶ್ ಬ್ರೀಡರ್ ನೋಡಿದ್ವಲ್ಲ, ಅದು ಕೊಡ್ತಾರೆ ಟಗರಿದೆ.
ಹಾಂ. ಸೊ ಇದು ಈಗ ಆ ಟಗರಿ ಬಿಟ್ಟರೆ ದ ಎರಡು ಮರಿನಾ?
ಹೌದು ಸರ್, ಅದು ಮೈನ್ ಬ್ರೀಡರ್ ಅಂತ ಅಲ್ಲಿ ಇದೆಲ್ಲ ಇದು ಹುಟ್ಟುತ್ತವೆ ಸರ್ ಇವು.
ಹಾಂ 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 ಹಾಂ. ಸೊ ಇದೆಷ್ಟು ಎಷ್ಟು ತಿಂಗಳು ಮರಿ ಸರ್ ಇದು?
ಸರ್ ಇದು 8 ತಿಂಗಳಾಗಿದೆ, ಇದು 5 ತಿಂಗಳಾಗಿದೆ ಸರ್ ಇದು.
ಹ್ಞೂ ಹ್ಞೂ. ಬಂಡೂರು ಟಗರುಗಳಿಗೆ ಅಂತಾನೆ.
ಹ್ಞೂ,
ಸೊ ಫುಡ್ ಏನಾದ್ರು ಟಗರುಗಳಿಗೆ ಬೇರೆ ಕೊಡ್ತೀರಾ ಹೆಂಗೆ?
ಅಯ್ಯ ಹಂಗೆ ಆ ಥರ ಏನಿಲ್ಲ ಸರ್, ಎಲ್ಲ ಯಾವ ಥರ ಮೇವು ಅದೇ ಥರ ಸೇಮ್ ಮೇವು.
ಹಾಂ ಹಾಂ ಹಾಂ. ಸೊ ಇವನೇನು ಹೊರಗಡೆ ಬಿಡೋದಿಲ್ವಾ ಹೆಂಗೆ?
ಇಲ್ಲ ಸರ್, ಇಲ್ಲೇ
ಹಾಂ. ಹ್ಞೂ.
ಇವು 5 ಇಲ್ಲೇ ಇರ್ತವೆ ಸರ್.
5 ಇಲ್ಲೇ ಇರ್ತವೆ.
ಹ್ಞೂ,
ಸೊ ಈಗ ಎಷ್ಟು ತಿಂಗಳಿಗೆ ಒಂದ್ಸರಿ ಇವನ್ನ ಕ್ರಾಸ್ ಮಾಡ್ಸೋಕೆ ತೆಗಿತೀರಾ ಸರ್ ಇವು?
1 ಇಯರ್ ಆಗ್ಬೇಕು, 1 ಇಯರ್ ಮೇಲೆ ಆಗ್ಬೇಕು ಸರ್ ಅದು.
1 ಇಯರ್ವರೆಗೂ ಅಲ್ಲೇ ಒಳಗೆ?
ಇಲ್ಲೇ ಇರ್ತವೆ.
ಹಾಂ ಹಾಂ ಹಾಂ
ಯಾರು ನೋಡಿ ಬೇಕು ಅಂದವರು ಕೊಡ್ತೀವಿ ಸರ್.
ಹಾಂ. ಸೊ ಹೊರಗಡೆಯಿಂದ ಕ್ರಾಸಿಂಗ್ ಬಂದರೆ, ಟಗರುಗಳು ಬಂದರೆ ಕೊಡ್ತೀರಾ?
ಯಾರು ಬಂದು ಹಾಂ ಕೊಡ್ತೀವಿ. ಹೌದು, ಕೊಡ್ತೀವಿ ಸರ್.
ಮತ್ತು ಇವು ಮಾರಾಟಕ್ಕೂ ಇದಾವ ಇವು?
ಹಾಂ, ಮಾರ್ತೀವಿ, ಮಾರಾಟಕ್ಕೆ ಐತೆ ಸರ್.
ಮಾರಾಟಕ್ಕೂ ಇದಾವೆ.
ಹ್ಞೂ
ಸೊ ಏನು ರೇಟ್ಗಿದೆ ಸರ್ ಇವೆಲ್ಲ?
ಸರ್, ಒಂದೊಂದು ಒಂದೊಂದು ರೇಟ್ ಇದೆ ಸರ್.
ಹಾಂ, ಅಂದರೆ ಪ್ಯೂರ್ ಬಂಡೂರು ಅಲ್ವಾ ಇದು?
Pure sir.
ಹಾಂ ಹಾಂ ಹಾಂ. ಓಕೆ. ಸೊ ಎಲ್ಲ ಮೇವು ಎಷ್ಟು ತಿನ್ನುತ್ತೆ ಸರ್ ಒಂದು ದಿನಕ್ಕೆ ಇದು? ಎಷ್ಟು ತಿನ್ಬೋದು ಗೊತ್ತಾ ನಿಮಗೆ?
ಅಷ್ಟು ನನಗೆ ಗೊತ್ತಾಗಲ್ಲ ಸರ್. ನಾವು ಹಾಕ್ತಾ ಇರ್ತೀವಿ, 3 ಟೈಮ್ ಹಾಕ್ತೀವಿ ಇವಕ್ಕೆ, ಕೆಳಗಡೆ ಇರೋಕ್ಕೆ.
ಹಾಂ ಹಾಂ ಹಾಂ.
ಅವು ಹೊರಗಡೆ ಬಿಟ್ಟು ಮೇಯಿಸ್ತೀನಿ.
ಓಕೆ
ಇಷ್ಟೇ ತಿನ್ನತ್ತಂತ ಹೇಳೋಕ್ಕಾಗಲ್ಲ ಸರ್. ಯಾವುದು ತಿಂಡಿ ಅಂತ ಒಂದು ಕಾಲು ಕಾಲು ಕೆಜಿ ಮೇಲೆ ಬೀಳುತ್ತೆ ಒಂದೊಂದು ಟೈಮ್ಗೆ.
ಓಕೆ.
2 ಟೈಮ್ ಹಾಕ್ತೀವಿ ತಿಂಡಿ ಸರ್.
ತಿಂಡಿ ಅಂದರೆ ಏನು ಕೊಡ್ತೀರಾ ಸರ್?
ಎಲ್ಲ ಮಿಕ್ಸ್ ಮಾಡ್ತೀನಿ ಸರ್. ಹಿಂಡಿ, ಚಕ್ಕೆ ಊಸ, ಕಡಲೆ ಊಟ, ರವೆ ಊಸ, ಹುರುಳಿ.
ಹಾಂ ಹಾಂ.
ಈಗ ಟಗರುಗಳಿಗೆ ಜೋಳ ಕೊಡಲ್ಲ ಸರ್ ನಾವು.
ಏಕೆ?
ಅವಕ್ಕೆ ಏನೋ ವಾಯ ಬಂದ್ಬಿಡುತ್ತೆ ಅಂತ, ಕಾಲುಗಳು ವಾಯ ಬಂದ್ಬಿಡುತ್ತೆ ಅಂದ್ಬಿಟ್ಟು.
ಕಾಳುಗಳು. ಹಾಂ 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 ಹಾಂ.
Okay okay.
ಈ ಮರಿ ಕುರಿಗಳಿಗೆ ಸಪ್ರೇಟ್ 2 ಟೈಮ್ ತಿಂಡಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಸೊ ನೀವು ಶೆಡ್ ಯಾವ ಥರ ಬೇಕೋ ಆ ಥರ ಮಾಡ್ಕೊಂಡಿದ್ದೀರಾ?
ಹೌದು ಸರ್.
ಹ್ಞೂ. ಸೊ ಈಗ ಮೇವು ಇಲ್ಲೊಂದು ಸ್ವಲ್ಪ ನಿಮ್ಮ ಜಾಗ ಇದೆ, ಮೇಯ್ಕೊಳ್ಳುತ್ತೆ.
ಹೊರಗಡೆನೇ ಇದೆ ಸರ್, ಜಾಗ ಇದೆ.
ಆ ಕಡೆ ಜಾಗ ಇದೆ.
ಹಾಂ, ಜಾಗ ಇದೆ.
ಹಾಂ ಹಾಂ
ಈಗೆಲ್ಲ ಚಲಿಸ್ಬೇಕು, ಡ್ರೈ ಸೀಸನಲ್ಲಿ ಈಗ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಇದೆಲ್ಲ ಕೊಡ್ಬೋದಾ? ಮುಸ್ಕಿನ ಜೋಳ ಸೆಪ್ಪೆ ಎಲ್ಲ ಕೊಡ್ಬೋದಾ?
ಹಾಂ, ಕೊಡ್ತೀವಿ ಸರ್. ಸೈಲೇಜು ಸ್ವಲ್ಪ ಇತ್ತು, ಖಾಲಿಯಾಗಿದೆ, ಕೊಡ್ಬೋದು.
ಹಾಂ. ಸೇಲೆ ತರ್ತೀರಾ, ನೀವೇ ಮಾಡ್ಕೊತೀರಾ?
ನಾವೇ ಮಾಡ್ತೀವಿ ಸರ್ ಈಗ, ನೆಕ್ಸ್ಟು ನಾವೇ ಮಾಡ್ತಾಯಿದ್ವಿ.
ಹಾಂ ಹಾಂ. ನೀವೇ ಮಾಡ್ತಾಯಿದ್ದೀರಾ. ಹ್ಞೂ ಹ್ಞೂ. ಸೊ ಬಂಡೂರು ಟಗರು ವಿಶೇಷತೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಬೇರೆ?
ಅದು ತುಂಬ ಸಾಲ್ಟಲ್ಲಿ ಇರುತ್ತೆ ಸರ್, ಅದು ಫ್ರೆಂಡ್ಲಿಯಾಗಿರುತ್ತೆ.
ಹಾಂ ಹಾಂ
ಮಟನ್ನು ತುಂಬ ಟೇಸ್ಟ್ ಇರುತ್ತಂತೆ, ನಾವು ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಇರುತ್ತಂತೆ.
ಹಾಂ ಹಾಂ. ಅಲ್ಲ, ನೀವು ಸಾಕ್ತಾ ಇದ್ದೀರಾ ಇಲ್ಲಿಯಾದರೂ ನೋಡೋಕ್ಕೆ?
ಇಲ್ಲ ಇಲ್ಲ ಸರ್, ನಾವು
ಹಾಂ ಹಾಂ ಹಾಂ. ಆಮೇಲೆ ಈಗ ಯಾರಾದರೂ ಬಂಡೂರು ಬಗ್ಗೆ ಮಾಹಿತಿ ಬೇಕು ನಮಗೆ, ಇಲ್ಲ ಕುರಿ ಬೇಕು, ಕುರಿಗಳು ಬೇಕು ಅಂತಂದರೆ ನಮ್ಮ ಯಾವ ರೀತಿ ಸಂಪರ್ಕ ಮಾಡ್ಬೇಕು ಸರ್?
ಒಂದು ನಂಬರ್ ತಗೊಳ್ಳಿ ಸರ್, ನಮ್ಮ ಬಾಸ್ದು ಅವ್ರದ್ದು ನಂಬರ್ ಕೊಡ್ತೀನಿ ತಗೊಳ್ಳಿ ಸರ್.
ಹೇಳಿ ಸರ್. ಹಾಂ ಹಾಂ.
9986665051.
ಓಕೆ ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
Thank you sir.